ನನ್ನ ತವರೂರು ಪಂಚಮಿ ಜೋರು, ವರ್ಗೆ ಗೆಳತಿಯರು ನಾವು ಕೂಡಿ, ಬಾರಿ ಮಸ್ತೈತಿ ಬಾರಿ ಜೋರೈತಿ ಜೋಕಾಲಿ ಏರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಪಂಚಮಿ ಜೋರು, ವರ್ಗೆ ಗೆಳತಿಯರು ನಾವು ಕೂಡಿ, ಬಾರಿ ಜೋರೈತಿ ಬಾರಿ ಜೋರೈತಿ ಜೋಕಾಲಿ ಏರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಅದ್ರಾಗ ಹೇಳಿದ್ದೆ ನಾನು ನನ್ನ ಚಾನಲ್ಲು ಸ್ವಲ್ಪ ಸಮಸ್ಯೆ ಆಗೈತಿ, ಬೇರೆ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಅದ್ರಾಗ ವಿಡಿಯೋಸ್ ಹಾಕ್ತೀನಿ ಅಂತಂದು. ನಾನು ನನ್ನ ಚಾನಲಿನ ಬಗ್ಗೆ ಕ್ರಿಯೇಟರ್ ಗೈಡ್ ಯೂಟ್ಯೂಬ್ ಚಾನಲ್ ಐತಲ್ಲ, ಸರ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ನಾನು. ಅವರು ಏನಂದ್ರೆ, ಚಾನಲಿಗೆ ಏನು ಸಮಸ್ಯೆ ಆಗಲ್ಲ, ನೀವು ವಿಡಿಯೋಸ್ ಹಾಕೋದನ್ನ ಮುಂದುವರ್ಸ್ಕೊಂಡು ಹೋಗಿ, ಇದೇ ಚಾನಲಲ್ಲಿ ಚೆನ್ನಾಗಿ ವಿಡಿಯೋಸ್ ಓಡ್ತವು ಅಂತಂದು ನನಗೆ ಹೇಳಿದರು, ಸಜೆಸ್ಟ್ ಕೊಟ್ಟರು, ಸಜೆಸ್ಟ್ ಮಾಡಿದ್ರು ಅವರು. ಅವರು ಹೇಳಿದ್ರಕ್ಕೆ ನಾನು ಮತ್ತೆ ಇದ್ರಾಗ ವೀಡಿಯೋಸ್ ಹಾಕ್ಕೊಂಡು ಹೋಗೋಣ ಅಂತಂದು ಇದ್ರಾಗ ವೀಡಿಯೋಸ್ ಹಾಕಾಕತ್ತೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ. ಇನ್ನೂ ಎಂತೆಂಥವು ಕತೆಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿರಿ. ಕತೆಯನ್ನು ಪೂರ್ತಿಯಾಗಿ ನೋಡಿ. Thank you. Hi hello friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೇನೆ ರೀ. ವಿಡಿಯೋ ಸ್ವಲ್ಪ ಲೇಟಾಗಿ ಬರತ್ತವ್ರಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಮ್ಮ ಮನೆಗೆ ಹಾಲು ಏರಾಕತ್ತವ್ರಿ. ಕತೆಗಳಿಗೆ ಆದಷ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ನಿಮ್ಮ ಸಪೋರ್ಟ್ ನಮ್ಮ ಕತೆಗಳಿಗೆ ಇರಬೇಕು ಅಂತ ಕೇಳಾಕತ್ತೀನಿ ರೀ. ಬನ್ನಿ ಇವತ್ತಿನ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಕತೆ ಹೆಂಗೆ ಬರತೈತಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ ಸ್ನೇಹಿತರೆ. ಬನ್ನಿ ಇವತ್ತಿನ ಕತೆ ಚಾಲೂ ಮಾಡ್ತೇನೆ. ಅತ್ತಿಯರ, ಮತ್ತು ಹಾಲು ಕರ್ಕೊಂಬಂದಿದ್ನಲ್ಲ, ಹಾಲು ತೆಗೆದಿಟ್ಟನ್ರಿ ಹಸಿ ಹಾಲು. ಮತ್ತು ನಾಗಪ್ಪ ಗೆರ್ಯಾಕ ಬೇಕಲ್ಲ. ಮತ್ತು ಈಕಿ ಕೇಳಿದ್ಲಿ ರೀ ಪಾರ್ವತಿ ಅಕ್ಕ, ಆಕಿಗೆ ಒಂದು ಸ್ವಲ್ಪ ಕೊಡ್ಲೇನ್ರಿ ಅತ್ತಿಯರ? ಅಲ್ಲ, ನಮ್ಗೆ ಏಟ್ ಬೇಕಾಟ್ ಇಟ್ಗಳವ ನಮಗೆ. ಮತ್ತು ಹಾಲು ಎರ್ಯಾಕ ಕೋಸ್ರಿಗೆ ಹಾಕ್ಬೇಕಲ್ಲ, ಓಟು ಮನ್ಯಾಗ ಹಾಕಿ ಮತ್ತು ಹಲ್ಲು ಹಾಕಿ ಬರ್ತಾವಲ್ಲ ತಪ್ಪಗ ನೋಡು. ಜಾಸ್ತಿ ಇದ್ವು ಅಂದ್ರೆ ಕೊಡು, ಏನಾಗಂಗಿಲ್ಲ. ಕೇಳು ಪಾರ್ವತಿ, ಮತ್ತು ಬೇಕಂದ್ಲ ಒಂದು ಸಣ್ಣ ಲೋಟದಾಗ ಹಾಕೊಡು. ಮತ್ತು ಪಾಪ ಅವು ಗಂಡ ಹೆಂಡತಿ ಮತ್ತು ಹುಡ್ರು ಒಂದು ಹುಡುಗ ಐತಲ್ಲ, ನಡೀತದೆ ತಗೋ, ಒಂದು ಸ್ವಲ್ಪ ಕೊಡು. ಹಾಂ, ಅಂದ್ರೆ ನಮ್ಗೆ ಮನೆಗೆ ಏಟ್ ಬೇಕಾಟ ಹಾಲು ಬತ್ತಿ ಅದನ್ನ ತೆಗೆದಿಟ್ಕೊಂಡನ್ರಿ ಅತ್ತೀರ. ಆಮೇಲೆ ಇದು ಬೆಳಿದು ಇದು ಇತ್ತಲ್ರಿ ಕುಂಕುಮದ ಬಟ್ಲ, ಅದನ್ನು ತೆಗೆದು ಹಾಕಿಟ್ಟನಿ ಅರಿಶಿನ ಕುಂಕುಮ ಅದನ್ನ ಒಂದು ತೊಗೊಂಡು ಹೋಗ್ಬೇಕು. ಇನ್ನೇನು ಆಗೈತಿ ನಂದು ಎಲ್ಲ ಕೆಲಸನ ಆಗೈತಿ. ಇವನ್ನ ಮಂಜನ್ನ ತಯಾರು ಮಾಡಿ ನೋಡ್ರಿ ಅತ್ತೀರ. ಮೊನ್ನೆ ಮಾವರು ತೊಗೊಂಬಂದಿದ್ರಲ್ಲ ಡ್ರೆಸ್, ಅದನ್ನ ಹಾಕೀನಿ. ಚಲೋ ಆಗೈತೆ ನನಗೆ? ಹ್ಞೂ, ಚಲೋ ಆಗೈತೆ ತಗೋ, ಸಾಕು, ಇಷ್ಟ ಇರಲಿ. ತೀರಾ ಅವನಿಗೆ ಮೈ ತುಂಬ ಹಾಕಿದ್ವಿ ಅಂದ್ರೆ ಇಷ್ಟ ಆಗಂಗಿಲ್ಲ ಅವನಿಗೆ. ಅವು ಶೇರ್ವಾನಿನ ಏನೇನ ಅಂತಾರಲ್ವ, ಅಂತವಂತರ ಇಷ್ಟನ ಮಾಡೋದಿಲ್ಲ ಅವ್ನು ಹಾಕ್ಯಾನಕ. ಹೋಗ್ಲಿ ಬಿಡು, ಇದ ಇರಲಿ, ಚಂದಾಗೈತಿ. ನೀನು ಮತ್ತು ಬಡ ಬಡ ಬ್ಯಾರೆ ಸೀರೆ ಯಾವ್ದಾರ ಉಟ್ಕಂತ ಇದ ಇರಲಿ. ಇಲ್ರಿ ಅತ್ತೀರ, ಇದ ಚಲೋ ಆಗೈತ್ರಿ, ಇದ ಇರ್ಲಿ ತೊಗೊಳ್ರಿ ಅತ್ತೀರ. ತೀರಾ ಏನು ಇದ್ರದ್ದು ಉಟ್ಕೊಳ್ಳೋದು ರೇಷ್ಮೆ ಸೀರೆ ಅದನ್ನ ಅಲ್ಲಿ ಮೊದ್ಲ ಮಳೆ ಬಂದತಲ್ರಿ, ಕೆಸರು ಅಂದ್ರೆ ಕೆಸರು ರಾಡಿರ್ತೈತಿ, ಎಲ್ಲಿ ಚಲೋ ಆಗಂಗಿಲ್ರಿ ಉಟ್ಕೊಂಡು ಹೋಗಾಕ. ಮತ್ತು ಹೋಗಾನೇನ್ರಿ ಅತ್ತೀರ ಇದಕ್ಕೆ ಹಾಲು ಎರ್ಯಾಕ? ಸಾವಕ, ಏ ಸಾವಕ, ಯಾರು ಪಾರ್ವತಿನ? ಬಾರ ಪಾರ್ವತಿ ಒಳಗೆ. ಬಬ್ಬ ಅಲ್ಲ ತಯಾರಾಗಿ ನಿಂತು ಬಿಟ್ಟು ಬಿಡ, ಹಾಲೇರೆ ಕಲೆ ಹೊಂಟ್ಬಿಟ್ಟಿರೇನು? ನಾವು ಬರ್ತಾ ತಡೆಯೋ ಅಲ್ಲೇ ದೊಡ್ಡ ತಯಾರಾಗಿದೆಯಲ್ಲ, ನಾನು ಹಾಲಿಸ್ಕೊಂಡು ಹೋದ್ರಾತಂತಂದು ಬಂದೆ. ಅಯ್ಯೋ ಶಿವನೇ, ಹಂಗೆ ಆದ್ ನೀವು ಮತ್ತೆ ಏನು ಮತ್ತೆ ಬೇರೆ ಸೀರೆ ಉಟ್ಕೊಂಡು ಮತ್ತೆ ಬಿಚ್ಚಿ ಬೇರೆ ಉಟ್ಕೊಳ್ಳೋದು ಮತ್ತೆ ಆದ್ರಾತಂತಂದು ತುರುಬು ಹಾಕ್ಯಂಡೆ. ಹೂವು ಇದು ಒಂದು ದಿವ್ಸ ಮಲ್ಲಿಗೆ ಹೂವು, ಹಾಗಾಗಿ ಮತ್ತೆ ಒಂದು ದಿವ್ಸ ಹೂವು ಮುಟ್ಕೊಂಡೆ ಈಕಿ ಜ್ಯೋತಿ ಒಂದು ದಿವ್ಸ ಕೊಟ್ಟು. ಮತ್ತೆ ಹೋಗೋಣೇನು ಮತ್ತೆ ಆತೇನು ನಿಮ್ದೆಲ್ಲ? ಹ್ಞೂ ಆತು. ಈ ಭಾಳ ರಶ್ ಆಗೈತಂತಲ್ಲಿ, ಏನು ಜನ ಅಂತೂ ತುಂಬಿಟ್ಟಾರಂತ ನೋಡಿ. ನಾ ಚವತ್ ನಿಂತು ಹೋಗೋಣ ಹೆಂಗೆ ಮತ್ತೆ? ಅಯ್ಯ ಅಯ್ಯ ಪಾರ್ವತಕ್ಕ, ನಾ ಹೋಗತ್ಲಿ ಅಟ್ಟತ್ತಿಗೆ ಅಲ್ಲಿ ಏನು ಜನ ಇರೋದಿಲ್ಲ ನೋಡಿ. ಏನು ಹಾಲು ಪೂಜೆ ಮಾಡ್ಕೊಂಡು ಹಾಲು ಎರ್ದೆರ್ದು ಹೊಂಟು ಬಿಡ್ತಾರೆ ಜನಗಳು. ಅಲ್ಲಿ ಯಾರೇ ಆಟತಿ ಈಗಂದ್ರೆ ಬೆಳಗಿನ ಜಾವಲ್ಲ ಒಂದಿಟ್ಟು ರಶ್ ಇರ್ತೈತಿ, ನಾವು ಒಟ್ಟತ್ತಿಗೆ ಎಲ್ಲ ಇದಾಗಿರ್ತೈತಿ. ನೀವು ಪೂಜೆ ಸಾಮಾನೆಲ್ಲ ತೊಗೊಂಡು ದೌಡ್ ಬಾರು ಹೋಗ್ರಿ. ಆಕಿನ ಲತಾಗ ಹೇಳಲ್ಲೇ, ಆಕಿನೂ ಬರ್ತಾನೆ ಅಂದಿದ್ಲು. ಹ್ಞೂ ಸುಮ್ಮನೆ ತೀರಾ ತಡ ಆದ್ರೆ ಸರಿಯಾಗಂಗಿಲ್ಲ. ಹಾಲು ಕೇಳಿದ್ದೆ ಅಂತಲ್ಲ ಜ್ಯೋತಿಗೆ? ಹ್ಞೂ ಹಾಲನ್ನ ಕೇಳಿದ್ದೆ, ಅದನ್ನ ಇಸ್ಕೊಂಡು ಹೋದ್ರಾತು ಅಂತಂದು ಬಂದೆ. ಅದಾವೇನು ಹಾಲು? ಹ್ಞೂ ಆಕ ತಡಿ ತಂದು ಕೊಟ್ಟೆ. ಮಂಜ ಬಪ್ಪರಿ ಮಗನ ಬಬ್ಬರಿ ರೆಡಿ ಆಗಿದಿ ಬಿಡ, ಚಂದ ಐತೆ ನೋಡು ಡ್ರೆಸ್. ಎಲ್ಲಿ ತೊಗೊಂಬಂದ್ರಿ?
ಇದನ್ನ ನಮ್ಮ ತಾತ ಕೊಡಿಸ್ತು ಮೊನ್ನೆ. ಅಲ್ಲಿ ಹೋಗಿದ್ದೆ ಅಂಗಡ್ಯಾಗ, ಅಲ್ಲಿ ಅಜ್ಜ ನನಗಿದು ಇಷ್ಟ ಆತ, ಇದನ್ನ ಕೊಡಿಸ್ತು. ಚೆನ್ನಾಗೈತಾ ಆಂಟಿ?
ಹ್ಞೂನಪ್ಪ, ಭಾಳ ಚಂದ ಐತೆ ನೋಡು, ಚಂದಾಗೈತೆ ನಿನಗೆ. ಹ್ಞೂ ನಮ್ಮನಿಗೂ ತಂದಾನಿ ಅವನು, ಅದು ಯಾವ್ದ ಬೇಕು ಅಂತಂದು ಹೊಯ್ಕ್ಯಾನಕತ್ತದ, ಅವ್ರ ಅಪ್ಪ ರೊಕ್ಕಿಲ್ಲ ಅಂತಂದು ಯಾವ್ದಾರ ಒಂದು ಹಬ್ಬಕ್ಕೆ ಉಡಿಸ್ಬೇಕು ಅಂತಂದು ತಂದೆ ನನಗೊಂದು ಹಾಕ್ಯಂದ ಅವನು. ಮತ್ತು ಹುಡುಗರ್ನು ಎಲ್ಲರನ್ನೂ ಕರ್ಕೊಂಡು ಹೋಗಿ ಹಾಲಿರಕ್ಕ. ಏ ಇಲ್ವಾ, ಈ ಮನ್ಯಾಗ ಹಾಕ್ತಾವ ಹಾಲು. ನಾವು ಹೆಣ್ಮಕ್ಳು ಹೋಗಾವು ಹಾಕಿ ಬಂದ್ರ ಆತಾಟ ಮನ್ಯಾಗ ಹಾಕ್ತಾರಲ್ಲ. ಹ್ಞೂ ಅದ ಅಂತ. ಮತ್ತೆ ರಾಡ್ಯಾಗ ಅವು ಹುಡ್ರು ನೆಟ್ಟಗೆ ಎಲ್ಲಿ ಬರ್ಬೇಕು, ಕಾಲು ಜಾರಕ್ಕೆ ಭಾಳ ಐತೆ ಅಲ್ಲಿ ಅಂತರು ನಿಂದ್ರಂಗಿಲ್ಲವು ಅಲ್ಲಿ ಅಲ್ಲಿ ಇದು ಮಾಡ್ಕೊಂತಾವು. ಸುಮ್ಮ ಮನ್ಯಾಗ ಹಾಕ್ತಾವ ಬಿಡ, ತಗೋಬ್ರ ನಾವು ಓಸ್ರ ಹೆಣ್ಮಕ್ಳು. ಹ್ಞೂ ತಗ ಪಾರ್ವತಕ್ಕ, ನಾವು ಒಂದು ಸ್ವಲ್ಪ ಎತ್ತಿಟ್ಕೊಂಡ್ವಿ, ಮತ್ತು ನಮಗೂ ಬೇಕಲ್ಲ ಈಗ ನಾಗಪ್ಪಗೆ ಅದಕ್ಕೆ ಹಾಕಾಕ. ತಗೋ ನಿನಗೊಂದಿಷ್ಟು ಪುಣ್ಯ ಬರ್ಲವ ನಿನಗೆ. ಹಾಲಿಗೆ ಎಲ್ಲಿ ಮತ್ತೆ ಹುಡ್ಕ್ಯಂದು ಹೋಗ್ಬೇಕು ಅಂತಂದು ಅನ್ಕೊಂಡೆ ನಾನು. ಪಾಪ ತರ ಸರಿನೂ ನಿಮ್ಮ ಅತ್ತಿನ ಕೊಡ್ತಾಳವ, ಯಾಕೆ ಸುಳ್ಳು ಹೇಳ್ಬೇಕು ಹಾಲ, ಮತ್ತು ಪಾಪ ಅದವ ಇಲ್ಲ ಅವು ಮತ್ತು ಅಂತಂದು ಅನ್ಕೊಂಡೆ ನಾನು. ಪಾಪ ಕೊಟ್ಲವ ಇವ, ಪುಣ್ಯ ಬರ್ಲವ ನಿಮ್ಗೆ. ಸರಿ ತಗೋ, ನಾನು ಪೂಜೆ ಸಾಮಾನೆಲ್ಲ ತೊಗೊಂಡು ಬರ್ತಾನೆ, ನೀವು ಬರ್ರಿ ಅತ್ಲಾಗ. ಹ್ಞೂನಕ್ಕ, ನಮ್ಮದು ಪೂಜೆ ಸಾಮಾನು ಎಲ್ಲ ತಯಾರು ಮಾಡಿ ಇಟ್ಟಾನೆ ದೇವ್ರ ಮುಂದೆ. ಆತು, ಈಗ ತೊಗೊಂಡ ಬರ್ತಾನೆ ನಾನು.
ಅಮ್ಮ ನಾನು ಬರ್ತಾನಾ?
ಬೇಡಪ್ಪಾಜಿ, ಹಾಗೆಲ್ಲ ಹಠ ಮಾಡಬಾರ್ದು. ಅಲ್ಲಿ ಭಾಳ ರಾಡಿ ಐತಿ, ಕೆಸರು ರಾಡಿ ಅಂದ್ರೆ ರಾಡಿಗೈತಿ, ಬ್ಯಾಡ. ಮನ್ಯಾಗ ಹಾಕಿರಲ್ಲ ಮುಗುತ್ತು. ಇಲ್ಲಪ್ಪಾಜಿ, ಅಲ್ಲಿ ಬ್ಯಾಡ. ಏನ ಭಾಳ ಕೆಸರಿಗೆ ತಲೆ ಅಂತ ನಂಗೆ ಜಕ್ಕನ ಜಾರ್ತೈತಿ.
ಹೋಗ್, ನೀ ಯಾವಾಗ ಹಿಂಗ ಮಾಡ್ತೀಯಮ್ಮ ನೀನು? ಎಲ್ಲಾದ್ರೂ ಅಲ್ಲಿ ಬೇಡ ಇಲ್ಲಿ ಬೇಡ ಅಂತಿದ್ದು. ಹೋಗತ್ತವ ಹೋಗ್ತಾನ ಹೋಗಾಡಕ.
<laughs> ಒಟ್ಟು ತಾನು ಹೇಳಿದ್ದ ಆಗ್ಬೇಕು ಅವನಿಗೆ. ಆತು ಜ್ಯೋತಿ, ನಡಿ ಲಗು ಲಗು ಹೋಗಿ ಪೂಜೆ ಮಾಡ್ಕೊಂಬಂದ್ಬಿಡೋಣ. ಅಲ್ಲಿ ಮತ್ತೆ ಭಾಳ ರಶ್ ಆಗಿತ್ತಂತ ನೋಡೋಣ ನಡಿ. ಹ್ಞೂ ಹ್ಞೂ ರೀ ಅತ್ತಿ, ನಡ್ರಿ ಹೋಗೋಣ, ಪೂಜೆ ಸಾಮಾನು ತಗೊಂತಂತಾಡ್ರಿ. ಹ್ಞೂ ಎಲ್ಲ ಇಟ್ಕೊಂಡ ನಡ್ರಿ ಅತ್ತಿರ, ಹೋಗೋಣ. ಹ್ಞೂ ಬಾರು ಹೋಗೋಣ.
ಅಬ್ಬಬ್ಬಬ್ಬಬ್ಬಬ್ಬ. ಸವಿಕ್ ನೋಡ, ಮಸ್ತ್ ರೆಡಿ ಆಗ್ಯಾಳ. ಹೋಗಿ ಜೋರು ಐತ್ ಬಿಡ ಹಂಗಾರ. ಹಬ್ಬ ಎಲ್ಲ ಐತ್ ನೋಡಿ, ಎಲ್ಲಿಲ್ಲ ಹಬ್ಬ. ಹಾಂ ಯವ್ವ, ಹಂಗೇನಿಲ್ಲ, ಹೂ ಇದ್ವು ಹಸು ಮುಟ್ಕೊಂಡೆ ನಾನು. ಮತ್ತೆ ಬರೀ ಹಂಗೆ ಹಾಕ್ಯಂತಿ ಅತ್ತಿ ನೀವು ಒಂದಿಟ್ಟು ಕಲರ್ ಹಚ್ಚಿಗೆರೆ. ನಿನ್ನೆ ನನ್ನ ಸಸಿ ಬಿಡಲೇ ಅಲ್ವಾ, ಒಂದಿಟ್ಟು ಇದನ್ನು ಹಚ್ಚಿದ್ಲ, ಅದನ್ನೇನ ಬಣ್ಣ ತಂದು. ಅದಕ್ಕೆ ನೋಡು, ಕೂದಲು ಕೆಂದದ್ದು ಕಲ್ ಕರೋಗಾಗ್ಯಾವು. ಇವು ಎಷ್ಟು ದಿವ್ಸ ಇರ್ಬೇಕು? ಒಂದು ಎರಡು ಮೂರು ಸರಿ ತಲೆ ತೊಗೊಳತ್ಲಿ ಮತ್ತು ಯಾವ ಯಾವ ಕಲರಿಗೆ ಬಂದಿರ್ತಾವ ಆ ಕಲರ್ನಾಗ ಇರ್ತಾವು. ಅದ ಅಂತ ನಾನು ಮತ್ತೆ ದೊಡ್ಡ ದೊಡ್ಡ ಪೂಜೆ ಮಾಡೋ ಬರ್ರಿ. ಆಗ್ಲಿ ಎಂಥ ರಶ್ ಇತ್ತು ಅಂದ್ರೆ ಇವ ನೋಡು, ಅರಿಶಿನ ಕುಂಕುಮ ಎಂತ ಹಚ್ಚೋಗಿದ್ದಾರೆ ಎಲ್ಲರೂ. ಹೋಗಿ ಇಟ್ಟು ಲಗು ಲಗು ಪೂಜೆ ಮಾಡೋಣ ನಡ್ರಿ. ಲಗು ಲಗು ಆಗ್ಬೇಕು ನೋಡಿ ಪೂಜೆ. ಚಂದಾಗೈತಿಲ್ಲ ನೀವ ಹೇಳ್ರಿ ಪಾರ್ವತಕ್ಕ, ಆಮೇಲೆ ಪ್ರಮೀಳಕ್ಕ. ಚಂದಾಗಿಲ್ಲ ಅಂತ ನಾವೆಲ್ಲ ಅಂದ್ವಿ ಯವ್ವ, ನಿಮ್ಮ ಅತ್ತಿ ಭಾಳ ಚಂದ ಕಾಣಕತ್ತಾಳ, ಲಕ್ಷಣ ಕಾಣಕತ್ತಾಳ ಅಂತ ಅನ್ಕಂದೆ ನಾನು. ಹ್ಞೂ, ಇವೆಲ್ಲ ಸೀರೆ ಇಟ್ಕೊಂಡಿರ್ತೀವಿ, ಉಟ್ಕೊಳಂಗ ಇಲ್ಲ. ಬರೀ ಅದು ಒಂದು ಸೀರೆ ಉಟ್ಕೊಂಡು ನಿಂತಿರ್ತೀವಿ ಯಾವಾಗಾರ ನೋಡು. ಏ ಯವ್ವ, ಯಾವ ಥರ ಹಬ್ಬ ಹುಣ್ಣಿಮೆಯಾಗ ಉಟ್ಕೊಳೋದಾಟ ಏನು ದಿನ ಉಟ್ಕೊಳಕತ್ತೆ ನೀವು ನದಿ ಹೋಗ್ಯಾಕ ಆಗಂಗಿಲ್ಲ ದಿನ. ಪೂಜೆ ಮಾಡಮ್ ಬರ್ರವ್ವ. ಸವಕ ನೀ ಹೇಳುವ, ನೀ ಹೇಳ್ದಂಗೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ಕವ ನಾವು. ಅಯ್ಯಯ್ಯೋ, ಅದ್ರಾಗ ಏನು ತಗೋ, ನಿನಗೂ ಗೊತ್ತೈತಲ್ಲ, ನೀನೇ ಹೇಳು. ಏನಿಲ್ಲ, ಒಂದಿಟ್ಟು ನೀರು ಚಿಮುಕ್ಸಿ, ಅರಿಶಿನ ಕುಂಕುಮ ಹಚ್ಚಿ, ಹಳ್ಳಿ ಬತ್ತಿ ಏರಿಸಿ, ಹಂಗೆ ನೂಲು ಹಾಕಿ, ಕೊಬ್ಬರಿ ಬಟ್ಲ ಕೊಬ್ಬರಿ ಬಟ್ಲದಾಗ ಹಾಲು ಹಾಕಿ, ಕೊಬ್ಬರಿ ಬಟ್ಲ ಮುರೀರಿ. ಇದಕ್ಕೆ ತಪ್ಪಗ ಆತು. ಒಂದು ಎರಡು ಉದ್ದಿನ ಕಡ್ಡಿ ಉದ್ದಿನ ಕಡ್ಡಿ ಬೆಳಗ್ರಿ, ಆತಲ್ಲ ಹಾಲು ಹಾಕೋದು. ಆಟ ನಾ ಅನ್ಯವ ಮಾಡಂಬಾರ ಜೊತೆ ತಗೋ ದೌಡ್ ದೌಡು ಮೂವಾರು ಮಾಡಿದ್ವಿ ಅಂದ್ರೆ ಲಗು ಲಗು ಆಕತಿ. ಮತ್ತೆ ಹೇಳಕ್ಕಾಗಂಗಿಲ್ಲ ಜನ ಹೆಂಗೆ ಬರ್ತಾರ ಅನ್ನೋದು. ಮಾಡಂಬರ್ರಿ. ಹತ್ತಿರ ತಗೋರಿ, ನಾನು ಹಾಲು ಹಾಕಿದೆ, ನೀವು ಹಾಕ್ರಿ. ನಾನು ಹಾಕ್ತಂತಡಿ ಹಾಲು. ತಗೋರ್ಲೆ ಈಕಿ ಪ್ರಮೀಳಾ, ತಂದಿಲ್ಲ ಹಾಲು? ಅಯ್ಯೋ ಶಿವನೇ, ಹಾಲೊಂದು ನೆನಪಾರ್ ಬಂದು ನೋಡ. ನಾನು ಸಾವಕರ್ ಮನ್ಯಾಗ ಒಂದು ತಟ್ಟು ಗಿಟ್ಟು ಇಸ್ಕೊಂಡ ಅಂದೆ, ನೆನಪಾರ್ ಬಂದೆ. ಮನ್ಯಾಗಿದ್ದು ಬಿಡು ಹೊಸು ತಡಿ, ಅಲ್ಲಿ ಇಸ್ಕಂದ್ರ ಆತ ಅಂದೆ. ಅಯ್ಯೋ, ತಗೊಂಬರ್ಲಿ, ನೀನ ಇದ್ರ ಕೊಡ್ಲಿ ಪರತೆಕ. ಅಯ್ಯೋ, ಯಾವ್ದವ್ ತಗೋ. ಒಂದು ಲೋಟ ಹಾಲು ಕೊಟ್ಟಿದ್ಲು ಮನ್ಯಾಗ, ಒಸಿಟ್ಟು ತೊಗೊಂಬಂದಿದ್ದೆ ನಾನು. ತಗೋ ತಗೋ, ನಾ ಹಾಕೊಡ್ತಾನೆ ತಡಿ ನಿಂದ್ರ. ಅಂದ್ರೆ ಏನವ ಹಬ್ಬ ಅಂದ್ರೆ ಹಬ್ಬ, ನಾಗರ ಪಂಚಮಿ ಹಬ್ಬ ಆಗತ್ಲೆ ಸಾಕು ಸಾಕಾಗೋಕತ್ ನನಗಂತ್ರ. ಇವ ಹುಂಡಿ ಕಟ್ಟತ್ಲೆ ಏನು ಕೆಲಸ ಇವ, ಹುಂಡಿ ಕಟ್ಟಿರೋ ಬಾಂಡೆ ಅಂತ ಅವು ಶಿವ ಶಿವ ಸಾಕಾಗೋತ್ವ ಇವ ನನಗೆ ಒಬ್ಬೇಕೆ ಮಾಡ್ಕೊಂಡು. ಎಲ್ಲಾರ ಮನೆಗೆ ಹಂಗ ಬಿಡೆ ಇವ. ಉಂಡಿ ಕಟ್ಟೋದು ಒಂದು ತಿನ್ನೋದಿರ್ಲಿ, ಉಂಡಿನ ಕೆಲಸ ರಗಡದು ಸಾಕಾಗೋತ್ವ. ಅಂದ್ರೆ ಪಾಪ ಜ್ಯೋತಿ ನಾನಿಬ್ರು ಕೂಡ ಮಾಡ್ತೇವೆ ಅಂದ್ರೆ ಅಷ್ಟು ಕೆಲಸ ಅನ್ಸೋದಿಲ್ಲ. ಪಾಪ ನೀವು ಒಬ್ಬೊಬ್ರು ಮಾಡ್ಕೊಳ್ಳೋರಿಗೆ ಭಾರಿ ಕೆಲಸ ರಗಡ್ ಅನಿಸ್ತವು. ಹತ್ತಿರ ತಗೊಳ್ರಿ, ನೀವು ಹಾಕ್ಬರ್ರಿ. ತಗೋಬಾರ್ಲಿ, ನಂದಾತು. ನಾಗಪ್ಪ ನಮ್ಮಪ್ಪ ತಂದೆ, ನಂದು, ನನ್ನ ಗಂಡಂದು, ನನ್ನ ಮಕ್ಕಳದು ಎಲ್ಲರದು ಹಾಲು ಅರ್ಪಿಸ್ಕೊಳಪ್ಪ ತಂದೆ, ಕಾಪಾಡಪ್ಪ. ದೇವ್ರೇ ನಾಗಪ್ಪ ತಂದೆ ಕಾಪಾಡಪ್ಪ, ನಂದು, ನನ್ನ ಮಕ್ಕಳದು, ನನ್ನ ಸೊಸಿದ ಎಲ್ಲರದು ಹಾಲು ಅರ್ಪಿಸ್ಕೊಳಪ್ಪ ತಂದೆ, ಕಾಪಾಡಪ್ಪ. Welcome back ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನಿಸ್ತೆ ಅನ್ನೋದನ್ನು ತಿಳಿಸ್ರಿ. ಕತೆಗಳಿಗೆ ಆದಷ್ಟು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೇನೆ ರೀ. ಬ್ಯಾಕ್ಗ್ರೌಂಡ್ ವಾಯ್ಸು ಇಗ್ನೋರ್ ಮಾಡಿರಿ, ಯಾಕಂದ್ರೆ ನನ್ನ ಮಗ ಭಾಳ ಗಲಾಟೆ ಮಾಡಾತನ್ರಿ. ಹಾಗಾಗಿ ವಿಡಿಯೋಸ್ ಮಾಡೋದು ಬಿಡೋಕ್ಕಾಗಿಲ್ಲ ರೀ ಸ್ನೇಹಿತರೆ. ಸ್ವಲ್ಪ ಸಮಸ್ಯೆ ಆಗಿತ್ತು ಚಾನಲ್ ಮೇಲೆ, ಹಾಗಾಗಿ ಸ್ವಲ್ಪ ಮೊನ್ನೆ ಒಂದು 3 ದಿನ 3-4 ದಿವಸ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ರೀ ಸ್ನೇಹಿತರೆ, ಕ್ಷಮಿಸ್ರಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಾವ್ರಿ. ವೀಡಿಯೋಸ್ಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಕಾರ ತೋರಿಸ್ರಿ ಅಂತ ಕೇಳಾಕತ್ತೀನಿ ರೀ. ಈ ಚಾನಲ್ ಮೇಲೆ ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ ರೀ. ಎಲ್ಲರಿಗೂ ಮತ್ತೊಮ್ಮೆ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳತ್ತೀನಿ ರೀ. ಮತ್ತೆ ಮುಂದಿನ ವೀಡಿಯೋದಾಗ ಸಿಗ್ತಾನೆ ರೀ.